ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ಸರ್ ಏನು ಮಾಡ್ತಿದ್ದೀರಾ ಅಂತ ಕೂಗ್ತಾನೆ. ಈಚೆ ರಚನಾ ಜೀವ ಮಾತಾಡಿ ಅಂತಾಳೆ. ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು ಫುಡ್ ಇನ್ಸ್ಪೆಕ್ಟರ್ ಇಬ್ಬರು ಜೋರಾಗಿ ನಗ್ತಾರೆ. ಉರಿತಾ ಇರೋ ಬೆಂಕಿನ ನನ್ಸೋಕೆ ಟ್ರೈ ಮಾಡ್ತಾನೆ ಜೀವ. ಅಷ್ಟರಲ್ಲಿ ಲೈಸೆನ್ಸ್ ಎಲ್ಲ ಸುಟ್ಟೋಗಿರುತ್ತೆ. ಈಚೆ ರಚನಾ ಬಾಲ ಅವರೇ ಅಂತ ಅವನ್ನ ಕರೆದು, ಕೃಷ್ಣಗೆ ಕ್ಷಣ ಕ್ಷಣದಿಂದ ಜ್ವರ ಜಾಸ್ತಿ ಆಗ್ತಾನೇ ಇದೆ, ನಡುಗ್ತಾ ಬೇರೆ ಇದ್ದಾಳೆ, ನಾವು ಈಗ ಇವಳನ್ನು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಲೇಬೇಕು ಅಂತಾಳೆ ರಚನಾ. ನನಗೆ ಗೊತ್ತಿರೋ ಡಾಕ್ಟರ್ಸ್ಗೆಲ್ಲ ಫೋನ್ ಮಾಡಿದೆ, ಯಾರೂ ಫೋನ್ ತೆಗಿತಿಲ್ಲ. ಒಂದೆರಡು ನರ್ಸಿಂಗ್ ಹೋಮ್ಗೂ ಫೋನ್ ಮಾಡಿದೆ, ಡಾಕ್ಟರ್ನ ಕೇಳಿ ವಾಪಸ್ ಫೋನ್ ಮಾಡ್ತೀವಿ ಅಂದರು ಅಂತಾನೆ ಬಾಲ. ಹಾಗಿದ್ರೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ. ಆಗ ನಾನು ಜೀವಂಗೆ ಕಾಲ್ ಮಾಡಿದಾಗ ಅವ್ರು ನನ್ನ ಹತ್ರ ಸರಿಯಾಗಿ ಮಾತಾಡಲಿಲ್ಲ, ಜೋರಾಗಿ ಕಿರ್ಚ್ಕೋತಿದ್ರು. ಫುಡ್ ಟ್ರಕ್ ದೊಡ್ಡ ಇಶ್ಯೂನೇ ನಡೀತಿರೋ ಹಾಗಿದೆ, ನೀವೇ ಒಂದು ಸಲ ಜೀವಂಗೆ ಫೋನ್ ಮಾಡಿ ವಿಚಾರಿಸಿ ಅಂತಾಳೆ ರಚನಾ. ಈಚೆ ಜೀವ ಕೆಳಗೆ ಬಿದ್ದಿರೋ ಬೂದಿನೆಲ್ಲ ಹಿಡ್ಕೊಂಡು ನೋಡ್ತಾನೆ. ಆಗ ಆಫೀಸರ್ಸ್ ಜೋರಾಗಿ ನಗ್ತಾರೆ. ಈ ಸ್ವಾಮಿ, ನನ್ನಿಂದ ಕಸ್ಟಮರ್ಸ್ಗೆ ಏನಾದರೂ ತೊಂದರೆ ಆಗಿದ್ರೆ ನನ್ನ ಮೇಲೆ ಕೇಸ್ ಹಾಕಿ, ಲೀಗಲ್ ಆಗಿ ಹೊರಡ್ ಹೋರಾಡ್ತೀನಿ, ಅದನ್ನು ಬಿಟ್ಟು ಡಾಕ್ಯುಮೆಂಟ್ ಯಾಕ್ರಿ ಸುಟ್ಟಾಕಿದ್ರಿ ಅಂತಾನೆ ಜೀವ. ದೊಡ್ಡವರನ್ನು ಎದುರು ಹಾಕ್ಕೊಂಡ್ರೆ ಹೀಗೆ ಕಣೋ ಆಗೋದು ಅಂತಾರೆ ಆಫೀಸರ್ಸ್. ದೊಡ್ಡವರ ಅಂತ ಜೀವ ವಜ್ರೇಶ್ವರಿನ ನೆನಪು ಮಾಡಿಕೊಂಡು, ಅಲ್ಲಿಗೆ ನೀನು ಬಂದಿರೋದು ಕಸ್ಟಮರ್ಸ್ ಕಂಪ್ಲೇಂಟಿಂದ ಅಲ್ಲ, ದೊಡ್ಡವ್ರಿಗೆ ಬಕೆಟ್ ಹಿಡ್ಕೊಂಡು ಅಂತಾನೆ ಜೀವ. ಮರ್ಯಾದೆ ಅಂತಾರೆ ಆಫೀಸರ್. ಎಂಜಲ್ ಕಾಸಿಗೆ ಬಕೆಟ್ ಹಿಡಿಯೋ ನಿನಗೇನೋ ಮರ್ಯಾದೆ ಬೇಕುಪ್ಪ ಅಂತ ಜೀವ ಅವನ ಕಾಲರ್ ಪಟ್ಟಿನ ಹಿಡ್ಕೋತಾನೆ. ಆಗ ಪೊಲೀಸ್, ತೆಗೆಯೋ ಕೈನ, ಡ್ಯೂಟಿ ಮೇಲಿರೋ ಆಫೀಸರ್ಸ್ ಮೇಲೆ ಕೈ ಮಾಡಿದರೆ ಅರೆಸ್ಟ್ ಮಾಡಿ ಸೆಲ್ಗೆ ಹಾಕಬೇಕಾಗುತ್ತೆ, ಹೋಗಲಿ ಪಾಪ ಅಂತ ಬಿಡ್ತಿದ್ದೀನಿ, ಹೊರಟೋಗು ಇಲ್ಲಿಂದ ಅಂತಾನೆ. ಆಗ ಬಾಲನ್ ಕಾಲ್ ಬರುತ್ತೆ. ಆಗ ಪೊಲೀಸ್ ಜೀವನ ಫೋನನ್ನು ಕಸ್ಕೊಂಡು, ಯಾರಿಗಾದರೂ ಫೋನ್ ಮಾಡಿ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಿದ್ದೀಯಾ ಅಂತಾರೆ. ಇಲ್ಲ ಸರ್ ಅಂತಾನೆ ಜೀವ. ಮತ್ತೆ ಆಗ್ಲಿಂದ ನಿನಗೆ ಕಾಲ್ ಮೇಲೆ ಕಾಲ್ ಬರ್ತಾನೆ ಇದೆ ಅಂತಾರೆ ಪೊಲೀಸ್. ನನ್ನ ಮಗಳಿಗೆ ಹುಷಾರಿಲ್ಲ, ಮನೆಯವ್ರು ಫೋನ್ ಮಾಡ್ತಿದ್ದಾರೆ ಅಂತಾನೆ ಜೀವ. ನೀನು ಎಷ್ಟೇ ಗಲಾಟೆ ಮಾಡಿದರೂ ಸೀಸ್ ಮಾಡಿರೋ ಫುಡ್ ಟ್ರಕ್ನ ರಿಲೀಸ್ ಮಾಡೋಕ್ಕಾಗಲ್ಲ, ಯಾರನ್ನಾದರೂ ಒಳ್ಳೆ ಲಾಯರ್ನ ಹಿಡ್ಕೊಂಡು ಕೋರ್ಟ್ಗೆ ಹೋಗಿ ಬಿಡಿಸ್ಕೊ, ತಗೋ ಮೊಬೈಲ್, ಗಾಡಿ ಕೀ ಕೊಡು ಅಂತಾನೆ ಪೊಲೀಸ್. ಸರ್ ಅಂತಾನೆ ಜೀವ. ಕೊಡೋ ಕೀ, ಇಲ್ಲ ಅಂದರೆ ಫೋನ್ ಕೊಡಲ್ಲ ಅಂತಾನೆ ಪೊಲೀಸ್. ಆಗ ಕೀ ಕೊಡ್ತಾನೆ ಜೀವ. ಎತ್ಕೊಳ್ಳಿ ಗಾಡಿನ ಅಂತಾರೆ ಪೊಲೀಸ್. ಆಗ ಜೀವ ಬಾಲನ ಹತ್ರ ಫೋನಲ್ಲಿ, ನಮ್ಮ ಫುಡ್ ಟ್ರಕ್ನ ಪೊಲೀಸ್ನವರು ಎತ್ಕೊಂಡು ಹೋಗ್ತಿದ್ದಾರೆ ಕಣೋ ಅಂತಾನೆ. ಬೇಡ ಸರ್, ತಗೊಂಡು ಹೋಗಬೇಡಿ ಅಂತ ಜೀವ ಗಾಡಿಯಿಂದನೇ ಓಡ್ತಾನೆ ಇರ್ತಾನೆ. ಆಮೇಲೆ ಸುಸ್ತಾಗಿ ನಿಂತ್ಕೋತಾನೆ. ಈಚೆ ವಜ್ರೇಶ್ವರಿ ತೇಜ ರೂಮಲ್ಲಿ ಇರ್ತಾರೆ. ತೇಜಂಗೆ ಕಾಲ್ ಬರುತ್ತೆ. ಹಲೋ, ಹೌದಾ ಅತ್ತಿಗೆ ಗೆ ಕೊಡ್ತೀನಿ ಅಂತ ಫೋನ್ ಕೊಡ್ತಾನೆ ತೇಜ. ಹಲೋ ವಜ್ರೇಶ್ವರಿ ಮೇಡಮ್, ನೀವು ಹೇಳಿದ ಕೆಲಸ ಮುಗೀತು, ಕಮಿಟ್ ಆಗಿರೋ ಅಮೌಂಟ್ನ ಅಣ್ಣಂಗೆ ಕಳಿಸ್ಕೊಟ್ಬಿಡಿ ಅಂತಾರೆ. ಶ್ಯೂರ್, thank you ಅಂತಾಳೆ ವಜ್ರೇಶ್ವರಿ. ಕಾಲ್ ಕಟ್ ಮಾಡಿ ಪಕೋಡ ಬಾಬು ಕೆಲಸ ಮುಗಿಸ್ಬಿಟ್ಟಂತೆ ತೇಜ ಅಂತಾಳೆ. ಹೌದಾ ಅತ್ತಿಗೆ ಅಂತಾನೆ ತೇಜ. ಚಿಟಿಕೆ ಹೊಡೆಯೋದ್ರಲ್ಲಿ ಆಗೋ ಕೆಲಸಕ್ಕೆ ಇಷ್ಟು ದಿನ ಸರ್ಕಸ್ ಮಾಡಿಬಿಟ್ವಲ್ಲ ತೇಜ ಅಂತಾಳೆ ವಜ್ರೇಶ್ವರಿ. ಒಟ್ಟಿನಲ್ಲಿ ಸರಿಯಾಗಿ ಬಿತ್ತು ಬಿಡಿ ಆ ಜೀವಂಗೆ ಅಂತಾನೆ ತೇಜ. ಇಷ್ಟು ಸಾಕಾಗಲ್ಲ ತೇಜ, ಇನ್ನೂ ಡೋಸ್ ಏರಿಸಬೇಕು ಅವನಿಗೆ. ನನಗೆ ಅವನು ಮಾಡಿರೋ ಅವಮಾನಕ್ಕೆ ಜೀವನ ಪೂರ್ತಿ ಕೊರಗಬೇಕು ಅವನು. ರಚನನ ಅವನ ಮನೆಯಿಂದ ತಳ್ಳಬೇಕು ಅವನು, ಅದನ್ನು ನಾನು ಕಣ್ಣಾರೆ ನೋಡಬೇಕು ಅಂತಾಳೆ ವಜ್ರೇಶ್ವರಿ. ಈಚೆ ಬಾಲ ರಚನಾ ಅಲ್ಲೇನೋ ದೊಡ್ಡದಾಗಿ ನಡೀತಿದೆ ರಚನಾ, ಫುಡ್ ಟ್ರಕ್ನ ಪೊಲೀಸ್ನವರು ಎತ್ಕೊಂಡು ಹೋದ್ರು ಅಂತ ಹೇಳ್ತಿದ್ದ ಪಾಪ, ಜೀವಂಗೆ ಸರಿಯಾಗಿ ಮಾತಾಡೋಕ್ಕೂ ಆಗ್ತಿರ್ಲಿಲ್ಲ ಅಂತಾನೆ. ಹಾಗಾದರೆ ನೀವು ಜೀವನ ಹತ್ರ ಹೊರಟ್ಬಿಡಿ ಅಂತಾಳೆ ರಚನಾ. ಅದು ಹೇಗಾಗುತ್ತೆ ರಚನಾ, ಇಲ್ಲಿ ಕೃಷ್ಣಂಗೆ ತುಂಬ ಜ್ವರ, ಆಸ್ಪತ್ರೆಯಿಂದ ಕಾಲ್ ಮಾಡಿದರೆ ಕೃಷ್ಣನ ಕರ್ಕೊಂಡು ಹೋಗಬೇಕಲ್ವಾ ಅಂತಾನೆ ಬಾಲ. ಅವರೇನಾದರೂ ಕಾಲ್ ಮಾಡಿದರೆ ಲೊಕೇಶನ್ ಶೇರ್ ಮಾಡಿ, ನಾನು ಹೇಗೋ ಸಂಭಾಳಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಂತಾಳೆ ರಚನಾ. ಬೇಡ ರಚನಾ, ತುಂಬ ರಿಸ್ಕ್ ಅದು, ನಾನು ನಿಮ್ಮ ಜೊತೆ ಇರ್ತೀನಿ ಅಂತಾನೆ ಬಾಲ. ಬಾಲ, ಇವಾಗ ನಿಮ್ಮ ಅಗತ್ಯ ನನಗಿಂತ ಜಾಸ್ತಿ ಜೀವಾಗಿದೆ, ನೀವು ಅವರ ಜೊತೆಗಿದ್ದರೆ ಅವರಿಗೂ ಸ್ವಲ್ಪ ಧೈರ್ಯ ಅಲ್ವಾ ಅಂತಾಳೆ ರಚನಾ. ಆದರೂ ಅಂತಾನೆ ಬಾಲ. ಇಲ್ಲ, ನೀವು ಹೊರಡಿ ಅಂತಾಳೆ ರಚನಾ. ಎಮರ್ಜೆನ್ಸಿ ಇದ್ದರೆ ಫೋನ್ ಮಾಡಿ ಆಯಿತಾ ಅಂತ ಬಾಲ ಹೋಗ್ತಾನೆ. ಕೃಷ್ಣ ಚಳಿಯಿಂದ ನಡ್ತಾಳೆ. ಅವಳಿಗೆ ಇನ್ನೊಂದು ಬೆಡ್ಶೀಟ್ನ ಹೊದಿಸಿ, ಅಯ್ಯೋ ದೇವ್ರೇ, ನಾನು ಏನು ಮಾಡಲಪ್ಪ ಈಗ, ನಾನು ಈ ಥರ ಸಿಚುವೇಶನ್ನ ಯಾವತ್ತೂ ಫೇಸ್ ಮಾಡಿದವಳೇ ಅಲ್ಲ ಕೃಷ್ಣ ಅಂತ ಅಳ್ತಾ ದೇವ್ರ ಮುಂದೆ ಹೋಗಿ ಕೈ ಮುಗಿದು, ದೇವರೇ ಕೃಷ್ಣಂಗೆ ಮಾತ್ರೆ ಕೊಟ್ಟು ಜ್ವರನೇ ಕಮ್ಮಿ ಆಗ್ತಾನೇ ಇಲ್ಲ, ತಣ್ಣೀರು ಬಟ್ಟೆ ಹಾಕಿದರೆ ನಡ್ಕ ಬರುತ್ತೆ, ಅದನ್ನು ತೆಗೆದ್ರೆ ಜ್ವರ ಜಾಸ್ತಿ ಆಗುತ್ತೆ, ನನಗೇನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ದೇವರೇ, ದೇವರೇ ಕೃಷ್ಣಂಗೆ ಜ್ವರ ವಾಸಿಯಾಗೋ ಹಾಗೆ ಮಾಡಪ್ಪ ಅಂತ ಅಲ್ಲಿರೋ ಕುಂಕುಮ ಬಟ್ಲನ್ನ ತಗೊಳ್ಳುವಾಗ ಅವಳಿಗೆ ತಲೆ ತಿರುಗುತ್ತೆ. ಆದರೂ ಬಂದು ಅವಳಿಗೆ ಕುಂಕುಮ ಹಚ್ಚಿ ಕೃಷ್ಣ ಅಂತ ಕರೀತಾಳೆ. ಅಮ್ಮ ಅಂತಾಳೆ ಕೃಷ್ಣ. ಪುಟ್ಟ ಹಾಲು ಕುಡಿತೀಯಾ, ಐದು ನಿಮಿಷದಲ್ಲಿ ಕಾಯಿಸ್ಕೊಂಡು ಬರ್ತೀನಿ ಅಂತಾಳೆ ರಚನಾ. ಬೇಡ ಅಮ್ಮ ಅಂತಾಳೆ ಕೃಷ್ಣ. ಹೀಗಂದರೆ ಹೇಗೆ ಕೃಷ್ಣ, ಇರು ಬಂದೆ ಅಂತ ರಚನಾ ಹೋಗುವಾಗ ಕೃಷ್ಣ ರಚನಾ ಕೈನ ಇಟ್ಕೊಂಡು, ಅಮ್ಮ ನನಗೇನೂ ಆಗಲ್ಲ ತಾನೇ ಅಂತಾಳೆ. ಏನೂ ಆಗಲ್ಲ ಕೃಷ್ಣ, ಏನಂತ ಮಾತಾಡ್ತಿದ್ದೀಯ, ಬಿಡ್ತು ಅನ್ನು, ಅಮ್ಮ ಇರಲ್ವ ಜೊತೆಗೆ, ನಿನಗೇನೂ ಆಗಲ್ಲ ಅಂತ ಅವಳನ್ನು ಹಿಡ್ಕೊಂಡು ಇನ್ನು ಸ್ವಲ್ಪ ಹೊತ್ತಲ್ಲಿ ಬೇಬಿನೂ ಬಂದುಬಿಡ್ತಾರೆ, ನಿನಗೊಂದು ಕತೆ ಹೇಳ ಅಂತ ರಚನಾ ಕತೆ ಹೇಳೋಕೆ ಶುರು ಮಾಡ್ತಾಳೆ. ಈಚೆ ಜೀವ ಪೊಲೀಸ್ ಸ್ಟೇಷನ್ನಲ್ಲಿ ಫುಡ್ ಟ್ರಕ್ ಹತ್ರನೇ ನಿಂತಿರ್ತಾನೆ. ಬಾಲ ಫೋನ್ ಮಾಡಿ, ಮಗ ಏನಾಯಿತು, ಪೊಲೀಸ್ನವರು ನಮ್ಮ ಫುಡ್ ಟ್ರಕ್ನ ಬಿಡ್ಸ್ ಬಿಟ್ರಾ ಅಂತಾನೆ. ಇಲ್ಲ ಮಗ, ಕೈಕಾಲು ಹಿಡ್ಕೊಂಡು ಬೇಡಿದ್ರು ಅವ್ರು ಬಿಡಲ್ಲ ಅಂತಿದ್ದಾರೆ ಅಂತಾನೆ ಜೀವ. ದುಡ್ಡನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರಾ ಅಂತಾನೆ. ಹಾಗನ್ನಿಸ್ತಿಲ್ಲ, ಯಾರೋ ಕೀ ಕೊಡ್ತಿದ್ದಾರೆ, ಇವರು ಆಡ್ತಿದ್ದಾರೆ ಅಷ್ಟೇ. ನಮ್ಮ ಫುಡ್ ಲೈಸೆನ್ಸ್, ಗಾಡಿ ಡಾಕ್ಯುಮೆಂಟ್ಸ್ನ ಎಲ್ಲ ಸುಟ್ಟಾಕಿದ್ರು, ನನಗೇನು ಇದ್ರ ಹಿಂದೆ ಆ ವಜ್ರೇಶ್ವರಿ ಇದ್ದಾಳೆ ಅನ್ನಿಸ್ತಿದೆ ಅಂತಾನೆ ಜೀವ. ಇರು ನಾನು ಬರ್ತಿದ್ದೀನಿ ಅಲ್ಲಿಗೆ, ನಾನು ಅವಳ ನೋಡೇ ಬಿಡೋಣ ಅಂತ ಕಾಲ್ ಕಟ್ ಮಾಡಿ, ದೇವರೇ ಈ ಅನ್ಯಾಯನ ನೋಡಿ ಸುಮ್ಮನೆ ಇದೆಯಾ, ಯಾವುದಾದ್ರೂ ರೂಪದಲ್ಲಿ ಇಳಿದು ಬಾ ಅಂತ ಹೋಗುವಾಗ ಕಾರ್ಗೆ ಡಿಕ್ಕಿ ಹೊಡೆಯೋಕ್ಕೆ ಶುರು ಆಗ್ತಾನೆ ಬಾಲ. ಆಗ ಕಾರಿನ ಡ್ರೈವರ್ ಕೆಳಗಿಳಿದು, ಸಾಯೋಕ್ಕೆ ನಮ್ಮ ಕಾರೇ ಬೇಕಿತ್ತಾ ಅಂತಾನೆ. ಹೌದು, ನಿನ್ನ ಕಾರಿಗೆ ಬಿದ್ದು ಸಾಯ್ತೀನಿ ಅಂತ ಮನೆಯಲ್ಲಿ ಹೇಳಿಬಿಟ್ಟು ಬಂದಿದ್ದೀನಿ, ಬಾ ಬಾರ್ಸು ಅಂತಾನೆ ಬಾಲ. ಆಗ ಕಾರಿನ ಡ್ರೈವರ್ ಕೆಳಗಿಳಿದು, ಏಯ್ ಕುಡಿದ್ಬಿಟ್ಟು ತಿಕ್ಲು ಥರ ಮಾತಾಡ್ತಿದ್ಯಾ ಅಂತಾನೆ. ಏಯ್ ಈಗ ಹೋಗ್ತೀಯಾ, ಕಲ್ಲು ತಗೊಂಡು ಹೊಡಿಬೇಕಾ ನಿನಗೆ ಅಂತಾನೆ ಬಾಲ. ಹೀಗೆ ಇಬ್ಬರು ಜಗಳ ಮಾಡ್ತಾರೆ. ಆಗ ಕಾರಲ್ಲಿದ್ದವರು ಯಾರಪ್ಪ ಅದು ಅಂತ ಕೆಳಗಿಳಿತಾರೆ. ಅದು ಮೀಸೆ ತಾತ ಆಗಿರ್ತಾರೆ. ಬಾಲ ನೀನಾ ಅಂತಾರೆ. ಸಾರಿ ಸರ್, ನಿಮ್ಮ ಕಾರಂತ ಗೊತ್ತಾಗಲಿಲ್ಲ ಅಂತಾನೆ ಬಾಲ. ಪರವಾಗಿಲ್ಲ ಬಿಡು, ನೀನ್ಯಾಕೆ ಇಷ್ಟು ಟೆನ್ಷನಲ್ಲಿದೆಯಾ, ಜೀವ ಅಂತೂ ಏನೂ ಹೇಳ್ಕೊಳ್ಳಲ್ಲ ನನ್ನ ಹತ್ರ, ನೀನಾದರೂ ಹೇಳ್ಕೊ ಅಂತಾರೆ ತಾತ. ಸರ್, ನಮ್ಮ ಫುಡ್ ಟ್ರಕ್ನ ಪೊಲೀಸ್ನವರು ಸೀಸ್ ಮಾಡಿ ತಗೊಂಡೋಗ್ಬಿಟ್ಟಿದ್ದಾರೆ ಸರ್ ಅಂತ ಬಾಲ ಹೇಳ್ತಾನೆ. ವಾಟ್ ಅಂತಾರೆ ತಾತ. ಆಗ ನಡೆದಿರೋದನ್ನೆಲ್ಲ ಹೇಳ್ತಾನೆ ಬಾಲ. ಒಳ್ಳೆಯವರಿಗೆ ಒಳ್ಳೆಯದೇ ಬರುತ್ತೆ, ಚಿಂತೆ ಮಾಡಬೇಡ. ಯಾರಿಂದ ನಿಮ್ಮ ಫುಡ್ ಟ್ರಕ್ ಪೊಲೀಸ್ ಸ್ಟೇಷನ್ಗೆ ಹೋಯ್ತೋ ಅವರಿಂದನೇ ಅದು ನಿಮ್ಮ ಮನೆಗೆ ವಾಪಸ್ ಬರುತ್ತೆ ಅಂತಾರೆ ತಾತ. ಸರ್, ಏನು ಹೇಳ್ತಿದ್ದೀರಾ? ಇದೆಲ್ಲ ನಡೆಯೋ ಮಾತಾ? ಇದ್ರ ಹಿಂದೆ ಇರೋರೆಲ್ಲ ತುಂಬ ದೊಡ್ಡವರು ಸರ್ ಅಂತಾನೆ ಬಾಲ. ದೇವ್ರಿಗಿಂತನಾ? ನೀನೇನೂ ಯೋಚನೆ ಮಾಡಬೇಡ, ಮನೆಗೆ ಹೋಗು, ಎಲ್ಲ ಸರಿ ಹೋಗುತ್ತೆ ಅಂತ ಮೀಸೆ ತಾತ ಹೋಗ್ತಾರೆ. ಈಚೆ ಜೀವ ಅಲ್ಲಿರೋ ಪೊಲೀಸ್ ಪೇದೆ ಹತ್ರ, ನನ್ನಿಂದ ಯಾರಿಗೂ ತೊಂದರೆ ಆಗಿಲ್ಲ, ಇವ್ರು ಸುಳ್ಳು ಕೇಸ್ ಹಾಕಿ ಹಿಂಸೆ ಕೊಡ್ತಿದ್ದಾರೆ ಸರ್, ನಾನು ಎಷ್ಟೇ ಬೇಡ್ಕೊಂಡ್ರೂ ಇವ್ರುಗಳು ಕರುಣೆ ತೋರಿಸ್ತಿಲ್ಲ ಸರ್ ಅಂತಾನೆ. ಕರುಣೆ ತೋರಿಸಲ್ಲಪ್ಪ, ಈ ಕೇಸ್ ಹಿಂದೆ ದೊಡ್ಡ ದೊಡ್ಡ ತಲೆಗಳಿವೆ, ನಾಳೆ ನಿನ್ನ ಟ್ರಕ್ನ ಸುಟ್ಟಾಕಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದಾರೆ, ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕು ಅಂತ ನಿನ್ನ ಟ್ರಕ್ನ ತಗೊಂಡೋಗ್ತಾರೆ. ದಾರಿಲಿ ಕೆಲವು ಪೆಟ್ರೋಲ್ ಸುರಿದು ಬೆಂಕಿ ಹಚ್ತಾರೆ, ಟ್ರಕ್ಕು ಸರಿ ಇಲ್ಲ ಅಂತ ಅದಕ್ಕೆ ನಾವು ಸೀಸ್ ಮಾಡಿದ್ವು, ಈಗ ನೋಡಿ ಬೆಂಕಿಗೆ ಆಯಿತ ಆಹುತಿ ಆಯಿತು ಅಂತ ರಿಪೋರ್ಟ್ ಸಬ್ಮಿಟ್ ಮಾಡಿ ಕೇಸನ್ನು ಕ್ಲೋಸ್ ಮಾಡಿಬಿಡ್ತಾರೆ ಅಂತಾರೆ ಪೊಲೀಸ್ ಪೇದೆ. ಏನು ಸರ್ ಇದು ಅನ್ಯಾಯ, ಯಾರಿದನ್ನೆಲ್ಲ ಮಾಡಿಸ್ತಿರೋದು ಅಂತಾನೆ ಜೀವ. ಪಕೋಡ ಬಾಬು ಈ ಏರಿಯಾ ಕೌನ್ಸಲರು ಅಂತಾನೆ ಪೇದೆ. ಅವರಿಗೆ ನನ್ನ ಮೇಲೆ ಏನು ಸರ್ ಜಿದ್ದು ಅಂತ ಜೀವ ಹೇಳುವಾಗ ಇನ್ಸ್ಪೆಕ್ಟರ್ ಬಂದು ಏನಯ್ಯ ಮಾತು ಅದು ಅಂತಾರೆ. ಸುಮ್ಮನೆ ಅಂತ ಪೇದೆ ಹೋಗ್ತಾನೆ. ಸರ್, ಫುಡ್ ಟ್ರಕ್ ಬಿಟ್ಕೊಡಿ ಸರ್ ಅಂತಾನೆ ಜೀವ. ಕೋರ್ಟ್ಗೆ ಹೋಗಿ ಬಿಡಿಸ್ಕೊ ಹೋಗು ಅಂತಾರೆ ಇನ್ಸ್ಪೆಕ್ಟರ್. ಸರ್, ಈ ಕೌನ್ಸಲರ್ ಬಾಬು ಯಾರು ಸರ್, ಅವನಿಗೆ ನನ್ನ ಮೇಲೆ ಏನು ಕೋಪ ಅಂತಾನೆ ಜೀವ. ಆಗ ಇನ್ಸ್ಪೆಕ್ಟರ್ ಅಲ್ಲಿಂದ ಹೋಗ್ತಾರೆ. ಪುನಃ ಪೊಲೀಸ್ ಪೇದೆ ಹತ್ರ ಬಂದು, ಸರ್ ಏನು ನಡೀತಿದೆ ಸರ್ ಅಂತಾನೆ ಜೀವ. ಕೌನ್ಸಲರ್ ಬಾಬು ಅಲಿಯಾಸ್ ಪಕೋಡಾ ಬಾಬು ಮಾಜಿ ರೌಡಿ ಶೀಟ್ ಶೀಟರು, ಕ ಖರಾಬ್ ನನ್ನ ಮಗ, ಹಣಕ್ಕೋಸ್ಕರ ಏನು ಬೇಕಿದ್ರೂ ಮಾಡೋ ನೀಚ, ಅವ್ರ ಕೈಗೆ ಹೆಂಗಯ್ಯ ಸಿಕ್ಕೊಂಡೆ ನೀನು? ಅವನು ಬಂದ ತಕ್ಷಣ ಹೋಗಿ ಕಾಲಿಗೆ ಬಿದ್ದು ಬೇಡ್ಕೊ, ಅವ್ರು ದಯೆ ತೋರಿಸಿದರೆ ಗಾಡಿ ಉಳ್ಕೊಳ್ಳುತ್ತೆ, ಇಲ್ಲ ಅಂದರೆ ಬೂದಿನೇ ಅಂತ ಪೇದೆ ಹೋಗ್ತಾನೆ. ಈಚೆ ಪಕೋಡ ಬಾಬು ಒಬ್ಬನಿಗೆ ಹೊಡೆದು ಕೊಲೆ ಮಾಡಿ ಅವನ ಕಡೆಯವನ ಹತ್ರ ಈ ಬಾಡಿನ ಪೋಸ್ಟ್ ಮಾರ್ಟಮ್ಗೆ ಕಳಿಸು, ಆ ಬಾಡಿಲಿ ಎಷ್ಟು ಫ್ರ್ಯಾಕ್ಚರ್ ಆಗಿದೆ ಅಂತ ಲೆಕ್ಕ ಬೇಕು, ಆವಾಗಲೇ ನಮ್ಮ ಕೆಪ್ಯಾಸಿಟಿ ಏನು ಅಂತ ಅರ್ಥ ಆಗೋದು ಅಂತ ಈಚೆ ಬಂದು ಸೂಟ್ಕೇಸ್ ಓಪನ್ ಮಾಡಿ ದುಡ್ಡನ್ನು ನೋಡುವಾಗ ಮೇಡಮ್ ಅವರು ಲೈನಲ್ಲಿದ್ದಾರೆ ಅಂತಾನೆ ರೌಡಿ. ಆಗ ಫೋನಲ್ಲಿ ಪಕೋಡ ಬಾಬು ನಮಸ್ಕಾರ ಅಂತಾನೆ. ಏನು ಬಾಬು, ನಾನು ಕಳಿಸಿದ ದುಡ್ಡು ಬಂತ ಅಂತಾಳೆ ವಜ್ರೇಶ್ವರಿ. ಟೇಬಲ್ ಮೇಲೆ ಕೂತ್ಕೊಂಡು ಕಣ್ಣು ಕುಗ್ತಿದೆ ಮೇಡಮ್. ನೀವೇನು ಐದು ಲಕ್ಷ ಅಂದರೆ ಇಪ್ಪತ್ತು ಲಕ್ಷ ಕಳಿಸಿದ್ರಿ ಅಂತಾನೆ ಬಾಬು. ಈ ವಜ್ರೇಶ್ವರಿಗೆ ಖುಷಿ ಆದರೆ ಇಳಿ ಇಸ್ಕೊಳ್ಳೋ ಕೈ ಬಿದ್ದು ಹೋಗೋ ತನಕ ಕೊಡ್ತಾನೆ ಇರ್ತಾಳೆ ಅಂತಾನೆ ವಜ್ರೇಶ್ವರಿ. ಮೇಡಮ್, ಆ ನನ್ನ ಮಗ ಜೀವ ಇನ್ಮೇಲೆ ಲೈಫಲ್ಲಿ ನಿಮ್ಮ ತಂಟೆಗೆ ಬರಲ್ಲ, ಅಷ್ಟೇ ಅಲ್ಲ ಅವನು ಬೆಂಗಳೂರಲ್ಲಿ ಎಲ್ಲೂ ಫುಡ್ ಬಿಸ್ನೆಸ್ನ ಮಾಡೋಕೆ ನಾನು ಬಿಡೋದಿಲ್ಲ ಅಂತಾನೆ ಬಾಬು. ಅಷ್ಟೇನಾ ಅಂತಾಳೆ ವಜ್ರೇಶ್ವರಿ. ಕತ್ತಿಸ್ಕಿ ಸಾಯಿಸ್ಲಾ ಮೇಡಮ್ ಅಂತಾನೆ ಬಾಬು. ಬೇಡ, ಅವನ ಬಲಗಾಲು ಎಡಗಾಲು ಎರಡೂ ಇರಬಾರ್ದು ಅಂತಾಳೆ ವಜ್ರೇಶ್ವರಿ. ಅವನು ಸ್ಟೇಷನಲ್ಲಿ ಲಾಕ್ ಮಾಡಿಸಿಟ್ಟಿದ್ದೀನಿ, ನೋಡ್ಕೋತೀನಿ, ನಾನು ಈಗಲೇ ಸ್ಟೇಷನ್ ಹತ್ರ ಹೋಗ್ತಿದ್ದೀನಿ, ಆ ಜೀವನ್ ಬಲಗೈ ಎಡಗೈಗಾಲನ್ನು ಎತ್ತಿ ನಿಮಗೆ ಕಳಿಸ್ತೀನಿ ಅಂತ ಕಾಲ್ ಕಟ್ ಮಾಡ್ತಾನೆ ಬಾಬು. ವಜ್ರೇಶ್ವರಿ ನಗ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.